ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಈ ದಿನ ಪುಟ್ಟಮ್ಮ ಅವ್ರದ್ದು ಪುಣ್ಯ ಸ್ಮರಣೆ ದಿನ. ಈ ದಿನ ನಮ್ಮ ಅಕ್ಕನವ್ರದ್ದು ನೋಡಿ ಇಷ್ಟು ಅಡುಗೆ ಐಟಮ್ನ ಬೆಳಗ್ಗೆ ಮತ್ತು ಸಂಜೆ ಮಾಡಿಸಿದ್ದಾರೆ ಅಡುಗೆನ. ಈ ದಿನ ನೋಡಿ ನಮ್ಮ ಆಶ್ರಮದ ದೇವರ ಮಕ್ಕಳಿಗೆ ಇಷ್ಟು ಜನರಿಗೆ ನಮ್ಮ ಮೇಡಮ್ ಅವರು ಮಾಡಿಸಿದ್ದಾರೆ. ಬನ್ನಿ ಮೇಡಮ್.
ಇಲ್ಲ ಇಲ್ಲ, ಮಾಡಿ ಮಾಡಿ.
ನೋಡಿ ನಮ್ಮ ಮೇಡಮ್ ಅವರು ಅಕ್ಕನ ನೆನಪಿಗಾಗಿ ಈ ದಿನ ನಮ್ಮ ಆಶ್ರಮಕ್ಕೆ ಇಷ್ಟು ಜನರಿಗೆ ಮೇಡಮ್ ನೀವು ಅಡುಗೆ ಮಾಡಿಸಿದ್ರಲ್ಲ ಮೇಡಮ್, ಏನು ಅನ್ನಿಸ್ತಾ ಇದೆ?
ಖುಷಿ ಆಗುತ್ತೆ.
ನೋಡಿ ಅವ್ರ ನೆನಪಿಗಾಗಿ ನಿಮಗಿನ್ನೂ ಅವರು ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಹೆಚ್ಚು, ನಿಮಗಿನ್ನೂ ಈ ಥರ ಇನ್ನೂ ಒಳ್ಳೆಯ ಕೆಲಸಗಳನ್ನು ಕಾರ್ಯಗಳನ್ನು ಮಾಡಲಿ ಅವ್ರ ಹೆಸರಲ್ಲಿ. ನೋಡಿ ಪುಟ್ಟಮ್ಮ ಅವರು ಈ ದಿನ ನಮ್ಮ ಜೊತೆ ಇಲ್ಲ, ದಯವಿಟ್ಟು 12 ವರ್ಷ ಆಗಿದೆ ಅವರ ಪುಣ್ಯ ಸ್ಮರಣೆ ದಿನ. ಈ ದಿನ ನಮ್ಮ ಆಶ್ರಮಕ್ಕೆ ಅಡುಗೆ ಹಾಕ್ಸಿದ್ದಾರೆ. ತುಂಬ ತುಂಬ thank you, ಧನ್ಯವಾದಗಳು ಮೇಡಮ್. ನಮ್ಮ ಆಶ್ರಮಕ್ಕೆ ಸಣ್ಣ ಪುಟ್ಟ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಜೊತೆ. ಯಾಕೆಂದರೆ ಯಾರು ರೋಡಲ್ಲಿ ಪಾಡಲ್ಲಿ ಬಿದ್ದಿದ್ರು ಕೂಡ ನನಗೆ ರಸ್ತೆಯಲ್ಲಿ ಇದ್ದಾಗ ಕರೆ ಮಾಡಿ ತಿಳಿಸ್ತಾರೆ, ಮಾಹಿತಿ ಕೊಡ್ತಾ ಇರ್ತಾರೆ ನಮ್ಮ ಮೇಡಮ್ ಅವರು. ನಮ್ಮ ಅಂಗನವಾಡಿ ಮೇಡಮ್ ಅಂದರೆ ನಮ್ಮ ಬಸ್ಸಿನಲ್ಲಿ ಅಂಗನವಾಡಿ ಮೇಡಮು ಈ ದಿನ ನಮ್ಮ ಆಶ್ರಮದಲ್ಲಿ ಅಡುಗೆ ಬಡಿಸ್ತಿದ್ದಾರೆ. ಮೇಡಮ್ ನಿಮ್ಮ ಕೈಯಾರೆ ಮೇಡಮ್ ಏನಾದರೂ ನಿಮ್ಮ ಕೈಯಾರೆ ನೀವೇ ಹಾಕ್ಬೋದು.
ಏನು ಮಾಡಲಿ? ಪಾಯಸ ಬಳಸ್ತೀವಿ ಫಸ್ಟು.
ಯಾವ್ದಾದ್ರು ಹಾಕಿ ನಿಮ್ಮ ಕೈಯಾರೆ.
ಅಲ್ಲ, ಪಾಯಸ ತಟ್ಟೆಗೆ ಹಾಕ್ಲಾ, ಲೋಟಕ್ಕೆ ಹಾಕ್ಲಾ?
ತಟ್ಟೆಗೆ ತಟ್ಟೆಗೆ ಎತ್ತು ಶಿವ.
ಚಾಕ್ಲೇಟ್
ಇದು ಹಂಗೆ ವಡೆ. ಶಿವ ಬಿಡು, ಮೇಡಮ್ ಅವ್ರು ಬಿಟ್ಬಿಡು,
ಬಿಡ ಒಳ್ಳೆ ಬಿಡು.
ಮೇಡಮ್ ಅವ್ರು ಬಿಟ್ಬಿಡು ಶಿವ.
ಇಲ್ಲ, ಒಂದು ಕೈ ಬಟ್ಲಿಗೆ ಹಾಕೊಂಡ್ಬಿಡ್ಬೇಕು.
ಈ ಥರ ಸೇವೆ ನೀವು ಕೂಡ ಮಾಡ್ಬೋದು ಸ್ನೇಹಿತರೆ. ನಮ್ಮ ಆಶ್ರಮಕ್ಕೆ ಬಂದು ಒಂದೊಮ್ಮೆ ನಿಮ್ಮ ಮನೆ ಸಮಾರಂಭಗಳಲ್ಲಾಗಲಿ ಏನಾದರೂ ಒಂದು ಈ ಥರ ಒಂದು ಸೇವೆ ಮಾಡ್ಬೋದು ನಮ್ಮ ದೇವರ ಮಕ್ಕಳಿಗೆ. ನಿಮ್ಮ ಕೈಯಲ್ಲಾದ ಸಪೋರ್ಟ್ ಮಾಡ್ಬೋದು. ತುಂಬ ತುಂಬ ಖುಷಿ ಆಗ್ತಿದೆ ಇವತ್ತು
ಸಾಕಪ್ಪ.
ಅವರ ಕೈಯಾರೆ ಅಕ್ಕನವರ ನೆನಪಿಗಾಗಿ ಇವತ್ತು ನಮ್ಮ ದೇವರ ಮಕ್ಕಳಿಗೆ ಅಡುಗೆಯನ್ನು ಬಡಿಸ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ನಿಮ್ಮ ಕೈಯಲ್ಲಾದ ಸಹಾಯ ಮಾಡ್ಬೋದು. ಹಾಕಿ ಅಣ್ಣ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.
ರೈಸ್ ಐಟಮ್ಸ್ ಏನು ಕೊಡೋಂಗಿಲ್ವಾ ಯಮ್ಮನ್ಗೆ?
ಇಲ್ಲ ಮೇಡಮ್, ಅದು ಅವರಿಗೆ ಗಂಜಿ ಅವರಿಗೆ.
ಒಂದು ವಡೆ ಕೊಟ್ಬಿಡಿ.
ಹುಷಾರಿದೆಯಾ ಅದಕ್ಕೆ?
ಇಲ್ಲ, ಶುಗರು ಮೇಡಮ್, ಶುಗರ್ ಇದೆಯಲ್ಲ ಮೇಡಮ್,
ಒಂದು ವಡೆ ಕೊಟ್ಬಿಡಿ ಸರ್.
ಹಾಂ.
ಅದಕ್ಕೆ ರೈಸ್ ಐಟಮ್ ಕೊಟ್ಟರೆ ಇನ್ನೂ ಜಾಸ್ತಿ ಆಗುತ್ತಲ್ಲ ಮೇಡಮ್. 3 ಟೈಮು ಅದೇ ಮೇಡಮ್, 3 ಟೈಮು ಅದೇ ರಾಗಿ ಗಂಜಿ ಮಾಡಿಕೊಡ್ತಾ ಇರ್ತೀವಿ.
ಬೆಳಿಗ್ಗೆ, ಮಧ್ಯಾಹ್ನ, ನೈಟು.
ಅಲ್ಲ, ಸ್ವೀಟ್ ಒಂದು ಕೊಡಬಾರ್ದು, ನೋಡಿದ ಅನ್ನದ ಐಟಮ್ಸ್ ಏನೋ ಸ್ವಲ್ಪ ಪ್ರಮಾಣ ಇಷ್ಟು, ಒಂದು ಸ್ವಲ್ಪ ಕೊಡ್ಬೋದು ಅಷ್ಟೇ.
ಅನ್ನ ಕೊಡ್ಬಾರ್ದು ನಾವು. ಚಾಕ್ಲೇಟ್ ಕಡೆ ಕೇಕ್ ತಿಂತಾರೆ ಬಾತ್ರೂಮ್ಗೆ ಹೋಗಿ. ಯಾರೋ ಬರ್ತ್ಡೇ ಕೇಕ್ ಕಟ್ ಮಾಡೋಣ, ಕೇಕ್ ಕೊಡಲ್ಲ.
ಹಾಂ.
ಅದಕ್ಕೆ ಒಂದು ಚೂರು ಕೊಡ್ತಾರೆ ಅಕ್ಕ. ಹಂಗೆ.
ಏನು ಪಲ್ಯ ಇದು?
ಕುಂಬಳಕಾಯಿ ಪಲ್ಯ.
ಕುಂಬಳಕಾಯಿ ಪಲ್ಯ. ಸ್ಮೆಲ್ ಚೆನ್ನಾಗಿ ಬರ್ತಿದೆ.
ತಿನ್ನೋಣ.
ಮಡಗಿದ್ರಾ? ನಮಗೊಂಚೂರು ಮಡಗಿದ್ರ ತಿನ್ನೋಕ್ಕೆ?
ಒಂಚೂರು ತಿನ್ನೋಡಿ, ಅವಾಗಲೇ ಹಾಕೊಂಡು ತಿನ್ನೋಣ ಅಂತ ಹೇಳಿ.
ಪಲ್ಯ ಹಾಕು, ಪಲ್ಯ ಹಾಕು, ಪಲ್ಯ ಹಾಕು ಅಪ್ಪ, ಏನಾಗಲ್ಲ ಹಾಕು. ಖಾರ ಹಾಕು, ಖಾರ ಹಾಕು. ಹಾಂ, ಖಾರ ಹಾಕಪ್ಪ, ಸಿಹಿ ಕೊಡಬೇಡ್ರಿ, ಖಾರ ಹಾಕ್ರಿ.
ಸಿಹಿನೂ ಕೊಡಿ, ಒಂದು ಸ್ವಲ್ಪ ಪ್ರಮಾಣ, ಒಂದು 10% ಒಂದು ಇಷ್ಟು ಆಗೋದು.
ಐದೆ ಮೇಡಮ್, ಶುಗರ್ ಐದೆ.
ಹೌದಾ?
ಐದಾಗ ಏನು ಮಾಡ್ಬೇಕು ಹೇಳಿ? ನಾವು ಕೊಡಲೇಬಾರ್ದು ಮೇಡಮ್, ಅದಕ್ಕೆ.
ಅದೇ ಸ್ವಲ್ಪ ವಾಕ್ ಮಾಡಿಸು ಸಂಜೆ ಹೊತ್ತು ಗಾಳಿ.
ಇಲ್ಲ, ವಾಕ್ ಮಾಡಕ್ಕೆ ಬಿಡ್ತೀವಿ, ಬೆಳಗ್ಗೆ ಸಂಜೆ ಬಿಡ್ತೀವಿ ಮೇಡಮ್ ವಾಕು.
ಹಾಂ.
ನಮ್ಮ ಆಶ್ರಮದಲ್ಲೇ ವಾಕಿಗೇನು ತೊಂದರೆ ಇಲ್ಲ.
ವೆದರ್ ಚೆನ್ನಾಗೈತೆ. ತಡೀರ ಯಪ್ಪ, ಚಿತ್ರಾನ್ನ ಹಂಗೆ ಐತೆ.
ಅವ್ರ ತಾಯಿ ತಿನ್ನಲ್ಲ, ಅದಕ್ಕೆ ಅವ್ರು ಬೇಡ ಬೇಡ ಅಂದಿದ್ದಾರೆ.
ಹೌದಾ? ನಮಗೆ
ನಾವು ಸ್ವೀಟ್ ತಿನ್ನಲ್ಲ ಅವರು.
ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ಆಶ್ರಮದಲ್ಲಿ 3-4 ಥರ ಅಡುಗೆ ಮಾಡಿಸಿದ್ದಾರೆ ನಮ್ಮ ಮೇಡಮ್ ಅವರು. ನೋಡಿ, ಇದು ಸಾಂಬಾರು, ಇದು ಅನ್ನ, ಇದು ಪಲ್ಯ, ಅದು ವಡೆ, ಕುಂಬಳಕಾಯಿ ಪಲ್ಯ, ಮತ್ತು ಇಲ್ಲಿ ಚಿತ್ರಾನ್ನ. ಇಷ್ಟು ಅಡುಗೆಯನ್ನು ಮಾಡಿಸಿದ್ದಾರೆ ನಮ್ಮ ಆಶ್ರಮದ ದೇವರ ಮಕ್ಕಳಿಗೆ. ಇದು ಪಾಯಸ.
ವಡೆ.
Thank you. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಧನ್ಯವಾದಗಳು. ನಮ್ಮ ಆಶ್ರಮಕ್ಕೆ ಒಂದೊಮ್ಮೆ ಭೇಟಿ ಕೊಡಿ. ಜನಸೇವಕ ನಿರಾಶ್ರಿತರ ಆಶ್ರಮ, ತಾಳೆಕೆರೆ ಗ್ರಾಮ. ನಿಮ್ಮ ಕೈಯಲಾದ ಒಂದೊಂದು ಒಬ್ಬೊಬ್ಬರಿಗಾದರೂ ದಯವಿಟ್ಟು ಶೇರ್ ಮಾಡಿ ಈ ವಿಡಿಯೋನ. ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ ಇಂಥವ್ರಿಗಾಗಿ. ನಮ್ಮ ಆಶ್ರಮಕ್ಕೆ ಒಂದೊಮ್ಮೆ ಭೇಟಿ ಕೊಡಿ. ನಮಸ್ಕಾರ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಹೆಲ್ಪ್ ಮಾಡಿ, ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ. Thank you.